ಕಿಶೋರಿಯರ ದಾಖಲೆ ಈಗಾಗಲೇ ದಾಖಲೆ ಮಾಡಿರ್ತಕ್ಕಂಥ ಕಿಶೋರಿಯರನ್ನ face capture, E K Y C, mobile verify ಯಾವ ರೀತಿ ಮಾಡ್ಬೇಕಂತೇಳಿ ಈ ವಿಡಿಯೋದಲ್ಲಿ ತಿಳಿಸಲಾಗುವುದು. ಮೊದಲಿಗೆ ಈ ಫಲಾನುಭವಿ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಪ್ರೆಸ್ ಮಾಡಿಕೊಂಡಾಗ ಇಲ್ಲಿದೆ ನೋಡಿ, ಹರೆಯದ ಹುಡುಗಿಯರು ಅಂದರೆ ಕಿಶೋರಿಯರು, ಅಡಲ್ಸೆಂಟ್ ಗರ್ಲ್ಸ್ ಇರ್ತಾರೆ. ಇವ್ರನ್ನ ಏನು ಮಾಡ್ಬೇಕು? First E K Y C ಮಾಡಬೇಕು. E K Y C ಅಂದರೆ ಏನಂದರೆ, E K Y C ಮಾಡೋದೇನೆಂದರೆ ಆಧಾರ್ ಲಿಂಕ್, ಆಧಾರ್ ಕಾರ್ಡಿಗೆ ಲಿಂಕ್ ಇರ್ತಕ್ಕಂಥ ಮೊಬೈಲಿಗೆ ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿನ ಇಲ್ಲಿ ದಾಖಲಿಸಿದ್ರೆ ಮಾತ್ರ ಅದನ್ನು E K Y C complete. Next ಬರೋದು ಏನಂತಂದರೆ ಫೇಸ್ ಕ್ಯಾಪ್ಚರ್. ಫೇಸ್ ಕ್ಯಾಪ್ಚರ್ ಅಂದರೆ ಮುಖ ಸೆರೆ ಹಿಡಿಯೋದು. ಅದನ್ನು ಮಾಡೋದು ಯಾವ ರೀತಿ ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸಲಾಗುವುದು. ಮೊದಲಿಗೆ ಇಲ್ಲಿ ಫೇಸ್ ಕ್ಯಾಪ್ಚರ್ ಅನ್ನೋದು E K Y C face capture ಎರಡು ರೀತಿಯಲ್ಲಿ ಮಾಡ್ಬೋದು. ಒಂದು ಡೈಲಿ ಟ್ರ್ಯಾಕಿಂಗ್ನಲ್ಲಿ ಹೋಗಿ ಮಾಡ್ಬೋದು, ಅಥವಾ ಇಲ್ಲಿ ಫಲಾನುಭವಿ ಪ್ರೊಫೈಲ್ನಲ್ಲಿ ಹೋಗಿ ಮಾಡ್ಬೋದು. ಯಾವ ರೀತಿ ಅಂದರೆ ಎರಡು ರೀತಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಇಲ್ಲಿ ಪ್ರೆಸ್ ಮಾಡಿಕೊಂಡಾಗ ನೋಡಿ, ಫೇಸ್ ಕ್ಯಾಪ್ಚರ್ ಸಂಡೇ ದಿನ ಅಥವಾ ಸಂಡೇ ದಿನ ಡೈಲಿ ಟ್ರ್ಯಾಕಿಂಗ್ ಇರೋದಿಲ್ಲ. ಅವತ್ತು ನಾವೇನು ಮಾಡಬೇಕು, ಇಲ್ಲಿ ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು, ಈ ಫಲಾನುಭವಿ ಮೇಲೆ. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ನೋಡಿ, ಇವರೆಲ್ಲ ಪ್ರ ಇಲ್ಲಿ ಮಾಡಿದ್ದಾರೆ. ಮೊಬೈಲ್ ನಂಬರ್ ದಾಖಲಾದರೆ E K Y C ಆಗಿದೆ, ಆಧಾರ್ ವೆರಿಫೈ ಆಗಿದೆ, E K Y C ಆಗಿದೆ, ಫೇಸ್ ವೆರಿಫಿಕೇಷನ್ ಆಗಿದೆ. ಇವ್ರದ್ದೇನು ರೀ ಫಸ್ಟ್ ಡೈಲಿ ಟ್ರ್ಯಾಕಿಂಗಲ್ಲಿ ಇವ್ರದ್ದು ಏನಾದರೂ ಫೇಸ್ ಮ್ಯಾಚ್ ಆಗ್ತಿಲ್ಲ ಅಂದರೆ ಇಲ್ಲಿ ರೀ ಫೇಸ್ ಮಾಡ್ಬೋದು. ಇದ್ರ ಮೇಲೆ ಪ್ರೆಸ್ ಮಾಡಿ, ಮುಂದೆ ಇದೆ ನೋಡಿ, ಪ್ರೆಸ್ ಮಾಡಿ ತೋರಿಸ್ತಾ ಇದೆ ನೋಡಿ. ಈ ರೀತಿ ಪ್ರೆಸ್ ಮಾಡಿ, ಇಲ್ಲಿ ಎಕ್ಸ್ಪೆಕ್ಟ್ ಇದೆ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡಿ. ಇಲ್ಲಿ E K Y C photo ಬಂದಿದೆ, E K Y C ಆಗಿದೆ. ರೀ ಫೋಟೋ ಕ್ಯಾಪ್ಚರ್ ಮಾಡ್ಬೇಕಂದ್ರೆ ಇಲ್ಲಿ ರೀ ಕ್ಯಾಪ್ಚರ್ ಫೇಸ್ ಅಂತಿದೆ, ಇದ್ರ ಮೇಲೆ ಪ್ರೆಸ್ ಮಾಡಿ ರೀ ರೀ ಫೇಸ್ ಕ್ಯಾಪ್ಚರ್ ಮಾಡ್ಬೋದು. ಸರಿಯಾಗಿ ವೆರಿಫೈ ಆಗ್ತಿಲ್ಲ, ಟಿ ಎಚ್ ಆರ್ ಹಾಕಲ್ಲ ಅಂತಂದರೆ ನಂತರ ಏನು ಮಾಡಬೇಕು, ಆಗ್ತಿತ್ತು ಅಂದರೆ ಬಿಟ್ಬಿಡ್ಬೇಕು. ಬ್ಯಾಕ್ ಹೋಗ್ಬೇಕು. ಈಗ ಬ್ಯಾಕ್ ಹೋಗಿ ಇದು ಒಂದು ವೇ ಅಂದರೆ ಸಂಡೇ ದಿನ ಡೈಲಿ ಟ್ರ್ಯಾಕಿಂಗ್ ಅಪ್ಡೇಟ್ ಆಗಲಿಲ್ಲ ಅಂದರೆ ಈ ರೀತಿ ಈ ಜಾಗದಲ್ಲಿ ಫೇಸ್ ಕ್ಯಾಪ್ಚರ್ ಮಾಡಬೇಕು. ಇಲ್ಲಿ ಒಂದು ತೋರಿಸ್ತಾ ಇದೆ ನೋಡಿ, ಇಲ್ಲಿದೆ ನೋಡಿ ರೇಣುಕಾ ಅಂತ. ಇಲ್ಲಿ ನೋಡಿ, ಇವ್ರದ್ದು ಏನಾಗಿದೆ ಅಂದರೆ ಮೊಬೈಲ್ ವೆರಿಫೈ, ಆಧಾರ್ ವೆರಿಫೈ ಆಗಿದೆ, E K Y C ಆಗಿದೆ, ಆದರೆ ಫೇಸ್ ಕ್ಯಾಪ್ಚರ್ ಆಗಿಲ್ಲ. ಫೇಸ್ ಕ್ಯಾಪ್ಚರ್ ಆಗಿಲ್ಲ ಅಂದರೆ ಏನು ಮಾಡಬೇಕು, ಇಲ್ಲಿ ಮುಂದುವರಿರಿ ಅಂತಿದೆ ನೋಡಿ ಮೇಲ್ಗಡೆ, ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿದಾಗ ಇಲ್ಲೊಂದು ಮುಂದೆ ಆಕ್ಸೆಪ್ಟ್ ಅಂತಿದೆ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿದಾಗ ಇವ್ರದ್ದು E K Y C ಆಗಿದೆ, ಫೇಸ್ ಕ್ಯಾಪ್ಚರ್ ಆಗಿಲ್ಲಲ್ಲ. ಇವಾಗ ಏನು ಮಾಡಬೇಕು, ಇಲ್ಲಿ ಫೇಸ್ ಕ್ಯಾಪ್ಚರ್ ಫೇಸ್ ಅಂತೇಳಿ ಕ್ಯಾಪ್ಚರ್ ಮಾಡಿದರೆ ಫೇಸ್ ಕ್ಯಾಪ್ಚರ್ ಆಗುತ್ತೆ. ಹಾಗೆ ಮುಂದೆ ಟಿ ಎಚ್ ಆರ್ಗೆ ಹೋಗುತ್ತೆ. ಇದು ಒಂದು ವೇ, ಇದು ಮೊದಲನೇದು, ಅಂದರೆ ಸಂಡೇ ದಿನ ಮಾಡ್ತಕ್ಕಂಥ ಕೆಲಸ ಇದು. ನಂತರ ಏನು ಮಾಡ್ಬೇಕು, ಈಗ ಡೈಲಿ ಟ್ರ್ಯಾಕಿಂಗ್ ಹೋಗಬೇಕು.
ಇಲ್ಲಿದೆ ನೋಡಿ ಡೈಲಿ ಟ್ರ್ಯಾಕಿಂಗ್. ಡೈಲಿ ಟ್ರ್ಯಾಕಿಂಗ್ ಹೋಗಿ ಟಿ ಎಚ್ ಆರ್ ಫಲಾನುಭವಿ ಮೇಲೆ ಪ್ರೆಸ್ ಮಾಡಬೇಕು. ಯಾಕಂದರೆ ಕಿಶೋರರಿಗೆ ಟಿ ಎಚ್ ಆರ್ ಕೊಡ್ತೀವಲ್ಲ, ಆಮೇಲೆ ಇದನ್ನು ಪ್ರೆಸ್ ಮಾಡಿದಾಗ ಕೊನೆಯಲ್ಲಿ ಬರುತ್ತೆ ನೋಡಿ, ಹದಿಹರೆಯದ ಹುಡುಗಿಯರು ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ನೋಡಿ, ಯಾರ್ಯಾರಿಗೆ ಟಿ ಎಚ್ ಆರ್ ಕೊಟ್ಟಿರ್ತೀವಿ ಈ ಈ ಥರ ಬ ಬರಲಾಗಿಬಿಡ್ತದೆ. ಅಂದರೆ ಟಿ ಎಚ್ ಆರ್ಗೆ ನೀಲಿ ಕಲರ್ ಇರೋದಿಲ್ಲ, ಹಾಗಾಗಿ ಇವ್ರಿಗೆ ಟಿ ಎಚ್ ಆರ್ ಆಲ್ರೆಡಿ ಕೊಟ್ಬಿಟ್ಟಾರೆ. ನೋಡಿ, ಇಪ್ಪತ್ತೈದು ದಿನ, twenty five days, twenty five days, twenty five days, twenty five days ಬಂದಿದೆ ನೋಡಿ. ಯಾರಿಗೆ ಕೊಟ್ಟಿರಂಗಿಲ್ಲ ನೋಡಿ, ಈ ರೀತಿ ನೀಲಿ ಕಲರ್ ಬಂದಿರುತ್ತೆ. ಯಾರಿಗೆ ಕೊಟ್ಟಿರಂಗಿಲ್ಲ ಈ ರೀತಿ ನೀಲಿ ಕಲರ್ ಬರುತ್ತೆ. ಈಗ ಇದ್ರ ಮೇಲೆ ಪ್ರೆಸ್ ಮಾಡಿ ಮುಂದೆ ಯಾವ ರೀತಿ ಮಾಡಬೇಕೆಂಬುದನ್ನು ಈ ವಿಡಿಯೋದಲ್ಲಿ ಈಗ ನೆಕ್ಸ್ಟ್ ತಿಳಿಸಲಾಗುವುದು. ಇದ್ರ ಮೇಲೆ ಯಾವ ರೀತಿ ಪ್ರೆಸ್ ಮಾಡಬೇಕಂತ ತೋರಿಸ್ತೇನೆ. ಇಲ್ಲಿ ಒಬ್ಬರದ್ದು ನೋಡಿ, ತಾರಾಶ್ರೀ ಅಂತ. ಇವರಿಗೆ ಟಿ ಎಚ್ ಆರ್ ಏನೋ ಕೊಟ್ಟಿರೋದಿಲ್ಲ, ಜೀರೋ ಡೇಸ್ ಇದೆ. ಮುಂದೆ ಟಿ ಎಚ್ ಆರ್ ಅಂತ ಮೇಲೆ ಪ್ರೆಸ್ ಮಾಡ್ತೇನೆ. ಪ್ರೆಸ್ ಮಾಡಿದಾಗ ಇವ್ರ ದಿನ mobile number is not verify ಅಂತ ಹೇಳೋದು. ಅಂದರೆ ಮೊಬೈಲ್ ವೆರಿಫೈ ಮಾಡಿಲ್ಲ, ಮೊಬೈಲ್ ಪರಿಶೀಲನೆ ಮಾಡಿಲ್ಲ. ನಂತರ ನಾವೇನು ಮಾಡಬೇಕು, ಇವ್ರದ್ದು ಬಿಟ್ಟು ಮೊಬೈಲ್ ಪರಿಶೀಲನೆ ಮಾಡಬೇಕು. ಈಗ ಹೋಗಿ mobile number is not verify, ಇವ್ರದ್ದು ಏನು ಮಾಡ್ಬೇಕು ಈಗ ಮೊಬೈಲ್ ವೆರಿಫೈ ಮಾಡಬೇಕು. ಇವಾಗ ನಾವು ಮೊಬೈಲ್ ಪರಿಶ್ ಪರಿಶೀಲನೆ ಮೇಲೆ ಹೋಗಿ ಮಾಡಬೇಕು. ಯಾವ ರೀತಿ ಅಂದರೆ ಫುಲ್ ಬ್ಯಾಕ್ ಹೋಗಬೇಕು. ಇಲ್ಲಿ ನೋಡಿ, ಮೊಬೈಲ್ ವೆರಿಫೈದಲ್ಲಿ ಹೋಗಿ ಇವರೆಲ್ಲ ತಾರಾಶ್ರೀ ಇಲ್ಲಿದ್ದಾರೆ ನೋಡಿ, ತಾರಾಶ್ರೀ. ಇವ್ರ ಮೇಲೆ ಮುಂದೆ ವೆರಿಫೈ ಅಂತಿದೆ ನೋಡಿ, ವೆರಿಫೈ now ಅಂತ, ಅದ್ರ ಮೇಲೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ರಿಕ್ವೆಸ್ಟ್ ಒ ಟಿ ಪಿ ಅಂತಿದೆ, ಅದ್ರ ಮೇಲೆ ಪ್ರೆಸ್ ಮಾಡಬೇಕು. ಆ ನಂಬರ್ಗೆ ಹೋಗುತ್ತೆ ಒ ಟಿ ಪಿ. ಅವಾಗ ನಾವಿಲ್ಲಿ ಏನು ಮಾಡಬೇಕು, ಒ ಟಿ ಪಿ ದಾಖಲಿಸಬೇಕು. ಇವಾಗ ನೋಡಿ ಒ ಟಿ ಪಿ ಹೇಳ್ತಾ ಇದ್ದಾರೆ. ಈಗ ಒ ಟಿ ಪಿ ದಾಖಲಿಸ್ತಿದ್ದೀನಿ. ನಂತರ ವೆರಿಫೈ ಒ ಟಿ ಪಿ ಮೇಲೆ ಪ್ರೆಸ್ ಮಾಡಿ O P mobile number is verified successful ಆಯಿತು. ನಂತರ ನಾವೇನು ಗೋ ಟು ಹೋಮ್ಗೆ ಹೋಗಬೇಕು. ಹೋಗಿ ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೇಕಂದ್ರೆ ಡೈಲಿ ಟ್ರ್ಯಾಕಿಂಗ್ ಹೋಗಿ T H R T H R press ಮಾಡಿ, ಅಡಲ್ಟ್ಸ್ ಆ್ಯಂಡ್ ಗರ್ಲ್ಸ್ ಪ್ರೆಸ್ ಮಾಡಿ. ನಂತರ ಏನು ಮಾಡಬೇಕು, ಅವ್ರು ತಾರಾಶ್ರೀ ಅಂತ ಒಂದು ಹುಡುಗಿ ಇತ್ತಲ್ಲ, ಈಗ ಮೊಬೈಲ್ ನಂಬರ್ ವೆರಿಫೈ ಆಯಿತು ಅವ್ರದ್ದು ತಾರಾಶ್ರೀ. ಇವಾಗ ನಾವೇನು ಮಾಡಬೇಕು, ಟಿ ಎಚ್ ಆರಲ್ಲಿ ಪ್ರೆಸ್ ಮಾಡಬೇಕು. Mobile number is not verify ಅಂತ ಹೇಳುತ್ತೆ, ಆಲ್ರೆಡಿ ಅದು ವೆರಿಫೈ ಆಗುತ್ತೆ, ಆಮೇಲೆ ಅಪ್ಡೇಟ್ ಆಗುತ್ತೆ. ಈಗ beneficiary E K Y C photo capture pending ಅಂತ ಹೇಳುತ್ತೆ, ಇದ್ರ ಮೇಲೆ ಪ್ರೆಸ್ ಮಾಡಬೇಕು. E K Y C pending ಇದೆ. ನಂತರ ಇಲ್ಲಿ ತಾರಾಶ್ರೀ ಅಂತ ಮೇಲ್ಗಡೆ ಅವರದ್ದು ಹೆಸರು ಬಂತು, ಆಧಾರ ಇರ್ತಕ್ಕಂಥದ್ದು. ನಂತರ ಇಲ್ಲಿ ಏನದ ಪ್ರೊಸೀಡ್ ಅಂತ ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದಾಗ ಈಗ ಇ ಕೆ ವೈ ಸಿ ಮಾಡ್ತಕ್ಕಂಥದ್ದು ಇಲ್ಲಿ ಪೋ ಆಧಾರ್ ನಂಬರ್ ದಾಖಲಿಸಬೇಕು.
ನಂತರ ಇದು ಆಧಾರ್ ನಂಬರ್ ದಾಖಲಿಸಿ. ಈಗ ಕ್ಯಾಪ್ಚರ್ ದಾಖಲಿಸ್ಬೇಕು. ಅಲ್ಲಿ ಏನದೆ ಅದೇ ಇಲ್ಲಿ ಬರಿಬೇಕು. ಬರಬೇಕು. ನಂತರ ನೆಕ್ಸ್ಟ್ ಅಂತಿದೆ ನೋಡಿ, ಟೈಪ್ ಮಾಡಿದ್ವಿ. ಈಗ ಈಗ ನೆಕ್ಸ್ಟ್ ಮೇಲೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದಾಗ ಫೋರ್ ಡಬಲ್ ಫೈವ್ ತ್ರೀ ಈ ನಂಬರಿಗೆ ಒ ಟಿ ಪಿ ಹೋಗಿರುತ್ತೆ. ಆ ಒ ಟಿ ಪಿನ ಇಲ್ಲಿ ದಾಖಲಿಸಬೇಕು. ಈಗ ಒ ಟಿ ಪಿ ಬಂತು ಹೇಳ್ತಾ ಇದ್ದಾರೆ, ದಾಖಲಿಸ್ತಾ ಇದ್ದೇನೆ ಒ ಟಿ ಪಿ. ಈಗ ಒ ಟಿ ಪಿ ದಾಖಲಿಸಿದ ಮೇಲೆ ಕಂಟಿನ್ಯೂ ಮೇಲೆ ಪ್ರೆಸ್ ಮಾಡಬೇಕು. ಕಂಟಿನ್ಯೂ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡೋಕೆ ಕೆಳಗೆ ಅಲೋ ಅಂತಿದೆ ನೋಡಿ, ನೀಲಿ ಕಲರ್, ಅದ್ರ ಮೇಲೆ ಪ್ರೆಸ್ ಮಾಡಬೇಕು. A double L O W ಈ ರೀತಿ E K Y C complete completed successful ಅಂತ ಆಯಿತು. ನಂತರ ಪ್ರೊಸೀಡ್ ಟು ಫೋಟೋ ಕ್ಯಾಪ್ಚರ್ ಅಂತಿದೆ, ಅದ್ರ ಮೇಲೆ ಪ್ರೆಸ್ ಮಾಡಬೇಕು. ನಂತರ ಆಕ್ಸೆಪ್ಟ್ ಅಂತ ಬರುತ್ತೆ ನೋಡಿ, ಅದ್ರ ಮೇಲೆ ಪ್ರೆಸ್ ಮಾಡಬೇಕು. ಇವಾಗ ಇಲ್ಲಿ ಏನು ಮಾಡ್ತೀವಿ, E K Y C photo ಬರುತ್ತೆ, ಅಂದರೆ ಆಧಾರ್ನಲ್ಲಿರ್ತಕ್ಕಂಥ ಫೋಟೋ ಬರುತ್ತೆ. ನಂತರ ಇಲ್ಲಿ ನಾವು ಕ್ಯಾಪ್ಚರ್ ಮಾಡ್ತಕ್ಕಂಥ ಫೋಟೋ ಈ ಜಾಗದಲ್ಲಿ ಬರುತ್ತೆ. ನಂತರ ಇಲ್ಲಿ ಕ್ಯಾಪ್ಚರ್ ಫೇಸ್ ಅಂತ ಅದ್ರ ಮೇಲೆ ಪ್ರೆಸ್ ಮಾಡಬೇಕು. ಕೆಳಗಡೆ ಪ್ರೆಸ್ ಮಾಡಿದಾಗ ಈ ರೀತಿ ಕಿಶೋರಿಯರದ ಫೋಟೋ ಕ್ಯಾಪ್ಚರ್ ಮಾಡಬೇಕು. ಈ ರೀತಿ ನೋಡಿ ನೋಡಿ ಈ ಜಾಗದಲ್ಲಿ ತೆಗೆದುಕೊಳ್ಳಲ್ಲ ನೋಡಿ, ಈ ಜಾಗದಲ್ಲಿ ಈ ರೀತಿ ಇರೋದ್ರಿಂದ ಫೋಟೋ ಕ್ಯಾಪ್ಚರ್ ಆಗೋ ಆಗ್ತಾ ಇಲ್ಲ. ಇವಾಗ ನಾವೇನು ಮಾಡ್ತೀವಿ, ಬೇರೆ ಪ್ಲೇಸ್ ತೆಗೆದುಕೊಳ್ತಿದ್ದೀವಿ. ರೆಪ್ಪೆ ಬಡಿದ್ರು ಕೂಡ ಆಗ್ತಾ ಇಲ್ಲ ಈ ಪ್ಲೇಸಲ್ಲಿ ನೋಡಿ, ಈ ಥರ ಆಗ್ತಾ ಇಲ್ಲ. ಇದು ರೈಟ್ ಮಾರ್ಕ್ ಬರಬೇಕು. ಇವಾಗ ನಾವೇನು ಮಾಡ್ತೀವಿ, ಬೇರೆ ಜಾಗದಲ್ಲಿ ಬಂದೀವಿ. ಇಲ್ಲಿ ನೋಡಿ, ಇದು ರೈಟ್ ಮಾರ್ಕರ್ ಆಗ್ತದೆ ನೋಡಿ, ಇಂದ ಸ್ಕ್ರೀನ್ ಕ್ಲೀನಾಗಿದೆ ಇಂದ ಸ್ಕ್ರೀನು. ಇವಾಗ ನೋಡಿ, ಈ ಬ್ಲಿಂಕ್ ಆಯಿತು, ಸ್ಟ್ರೇಟ್ ಫೇಸ್ ಆಯಿತು, ನೇರ ಮುಖ ನೇರವಾಗಿರಬೇಕು, ಈ ಬ್ಲಿಂಕ್ ಆಯಿತು. ಇವಾಗ ನಾವೇನು ಮಾಡ್ತೀವಿ, please wait, processing image please wait ಅಂತ ಹೇಳ್ತಿದ್ದೀವಿ ನೋಡಿ, ಈ ರೀತಿ. ಇವಾಗ ಏನು ಮಾಡ್ತಿದ್ವಿ ನಾವು, E K Y C photo capture photo ಆಯಿತು. ನಂತರ ಇನ್ನೇನು ಮಾಡಬೇಕು ನಾವು, ವೆರಿಫೈ ಫೋಟೋ ಮಾಡಬೇಕು. ಈಗ ವೆರಿಫೈ ಮಾಡಬೇಕು. ಇಲ್ಲಿ ಅದು ನೋಡಿ ವೆರಿಫೈ ಅಂತ. ವೆರಿಫೈ ಮಾಡಿದ್ವಿ ಅಂದರೆ ಒಂದು ಹದಿನೈದು ಸೆಕೆಂಡ್ ವೆರಿಫೈ ಆಗುತ್ತೆ. ಹದಿನೈದು, fifteen, thirteen, twelve, eleven, ten, nine, eight, seven, six, five, four, three, two, one. ಈಗ ಏನು ಮಾಡ್ತದೆ, next processor to T H R ಅದರ ಮೇಲೆ ಪ್ರೆಸ್ ಮಾಡಬೇಕು. ಟಿ ಎಚ್ ಆರ್ ಅದರ ಮೇಲೆ ಪ್ರೆಸ್ ಮಾಡಿ. ಇವಾಗ ಟ್ವೆಂಟಿ ಫೈವ್ ಡೇಸ್ ಅಂತಿದೆ ನೋಡಿ, ಅದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು.
ಕೆಳಗಡೆ ನಂಬರ್ ಆಫ್ ಪಾಕೆಟ್ಸ್ ಅಂತಿದೆ, ಅಲ್ಲಿ ನಾವು ಒನ್ ಅಂತೇಳಿ ತೆಗೆದುಕೊಳ್ಬೇಕು. ತಗೊಂಡು ನೇರ ಕೆಳಗೆ ಹೋಗ್ಬೇಕು. ಯಾಕಂದ್ರೆ ಫಸ್ಟ್ ಟೈಮ್ ಅಲ್ಲ ಫೇಸ್ ಕ್ಯಾಪ್ಚರ್ ಮಾಡಿದ್ದು, ಹಂಗಾಗಿ ಇಲ್ಲಿ ಏನು ಮಾಡೋದು ಬೇಕಾಗಿಲ್ಲ. ಪ್ರೊಸೀಡ್ ಅಂತಿದೆ ನೋಡಿ, ಅದ್ರ ಮೇಲೆ ಪ್ರೆಸ್ ಮಾಡಬೇಕು. T H R distribute successful ಅಂತೇಳಿ ಬಂತು. ಅಂದರೆ ಈ ಬಲಮಗೆ ಟಿ ಎಚ್ ಆರ್ ನೀಡಿದ್ದೀವಿ ಅಂತ. ನೋಡಿ, ಈ ರೀತಿಯಾಗಿ ಟ್ವೆಂಟಿ ಫೈವ್ ಡೇಸ್ ಇಲ್ಲಿ ತೋರಿಸ್ತಿದೆ ನೋಡಿ, T H R given twenty five days. ಹಾಗಾಗಿ ನೋಡಿ, ಟಿ ಎಚ್ ಆರ್ ಈ ರೀತಿ ಬಂತು. ಮಾಡಲಾರ್ದು ನೀಲಿ ಕಲರ್ ಆ ರೀತಿ ಇರುತ್ತದೆ. ಈ ರೀತಿಯಾಗಿ E K Y C ಮಾಡಿ, ನಂತರ ಫೇಸ್ ಕ್ಯಾಪ್ಚರ್ ಮಾಡಿ, ನಂತರ ಟಿ ಎಚ್ ಆರ್ ಯಾವ ರೀತಿ ದಾಖಲಿಸಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಆದ್ದರಿಂದ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿ ತಿಳಿದುಕೊಳ್ಳಬೇಕಾಗಿ ವಿನಂತಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೇನೆ. ನಮಸ್ತೆ.